ಸರ್ವೇಭ್ಯೋ ನಮಸ್ಕಾರ. ಎಲ್ಲ ಮಾಧ್ಯಮ ಬಂಧುಗಳಿಗೆ ನಮಸ್ಕಾರ. ಸ್ಟಾರ್ ಸುವರ್ಣ ವಾಹಿನಿಗೆ ನಮಸ್ಕಾರ. ಆರ್ ಪಿ ಕ್ರಿಯೇಷನ್ಸ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮಸ್ಕಾರ. ಸ್ನೇಹಿತರೆ, ನನ್ನ ಹೆಸರು ವಿಶ್ವನಾಥ್ ಭಾಗವತ್. ಮೂಲತಃ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು. ಹವ್ಯಕ ಬ್ರಾಹ್ಮಣ ಕುಟುಂಬದ ಪರಂಪರೆಯಲ್ಲಿ ಬಂದಿರತಕ್ಕಂಥವನು. ನಮ್ಮಲ್ಲಿ ಪ್ರತಿನಿತ್ಯವೂ ಆಧ್ಯಾತ್ಮ, ನಿತ್ಯ ಪೂಜೆ ಪುನಸ್ಕಾರ, ಜಪ ತಪಾನುಷ್ಠಾನಗಳು ಪ್ರತಿನಿತ್ಯವೂ ಇರುತ್ತೆ. ಹಾಗಾಗಿ ನಿತ್ಯ ಪೂಜೆ ಪುನಸ್ಕಾರದ ಪುನಸ್ಕಾರಾದಿಗಳಿಂದಲೇ ದೇವರ ಪೂಜೆ, ದೇವಸ್ಥಾನದ ಅರ್ಚನೆ, ಪೂಜೆ, ಅಭಿಷೇಕಾದಿಗಳು ಈ ರೀತಿಯಾಗಿ ನಮ್ಮ ಜೀವನ ಪ್ರತಿನಿತ್ಯವೂ ಇರುತ್ತೆ. ಆರ್ ಪಿ ಕ್ರಿಯೇಷನ್ಸ್ ಜೊತೆಗೆ ಒಂದಷ್ಟು ಯೂಟ್ಯೂಬ್ ಸಂಚಿಕೆಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಅವರು ಒಂದು ಈ ಥರದ ಒಂದು ಅವಕಾಶ ಇದೆ, ಮಾಡ್ತೀರಾ ಅಂತ ಕೇಳಿದಾಗ ಬಹಳ ಸಂತೋಷವಾಯಿತು. ಕಾರಣ, ಪ್ರತಿಯೊಬ್ಬರು ಈ ಥರದೊಂದು ಸ್ಟೇಜ್ ಅಥವಾ ಅವಕಾಶವನ್ನ ಅಪೇಕ್ಷೆ ಪಡ್ತಾ ಇರ್ತಾನೆ. ಇದು ಪ್ರತಿಯೊಬ್ಬ ಮನುಷ್ಯನ ಸಹಜ ಲಕ್ಷಣ. ಇದಕ್ಕೆ ಹಿನ್ನೆಲೆ ಏನು ಅಂತ ಕೇಳಿದ್ರೆ, ಒಂದು ಮಾತಿದೆ, ಏನು ಅಂತ ಕೇಳಿದ್ರೆ, ತೇನ ವಿನಾ ತೃಣಮಪಿ ನಾಚಲತಿ ಅಂತ. ಅಂದ್ರೆ ನಾನು ಭಕ್ತಿಯಲ್ಲಿರ್ತಕ್ಕಂಥವನಾಗಿದ್ರಿಂದ ಭಗವಂತನ ಆಜ್ಞೆ ಇಲ್ಲದೆ ಏನೂ ನಡೆಯೋದಿಲ್ಲ ಅಂತ ನಂಬುವಂಥವನು. ನಾವ್ ಏನೇ ಮಾಡಬೇಕಾದ್ರೂ ಕೂಡ ಅದಕ್ಕೆ ಭಗವಂತನ ಒಂದು ಆಶೀರ್ವಾದ, ಅನುಗ್ರಹ ಇರಬೇಕು. ಆಸ್ ವೆಲ್ ಆಸ್ ತಂದೆ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ, ಅನುಗ್ರಹ ಇರಬೇಕು ಅನ್ನುವಂಥದ್ದನ್ನ ನಂಬಿಕೊಂಡು ಬಂದಿರತಕ್ಕಂಥವನು, ಪಾಲನೆ ಮಾಡ್ತಕ್ಕಂಥವನು. ಆಚಾರ ಮಾತ್ರವೇ ಅಲ್ಲ, ವಿಚಾರದಲ್ಲೂ ಕೂಡ ಅದು ಮನಸ್ಸಿನಲ್ಲಿ ಸದಾ ಇರುತ್ತೆ.
ತುಂಬಾನೇ ಸ್ಪೆಷಲ್. ಯಾಕಂದ್ರೆ ಪ್ರತಿನಿತ್ಯ ಸುವರ್ಣ ಸಂಕಲ್ಪ ಶೂಟಿಗೆ ಹೋಗ್ತಾ ಇದ್ದೇನೆ ಅಂದ್ರೆ ತುಂಬಾ ಇಷ್ಟಪಟ್ಟು ಹೋಗುವಂತಹ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಹಾಕಿರುವಂತಹ ಸೆಟ್, ಅಲ್ಲಿ ದೇವಸ್ಥಾನವನ್ನ ಕ್ರಿಯೇಟ್ ಮಾಡಿದ್ದಾರೆ, ಅದು ಅದರಲ್ಲಿ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿದ್ದಾರೆ. ಈ ತರ ಎಷ್ಟು ಪಾಸಿಟಿವ್ ವೈಬ್ಸ್ ಇದೆ ಅಂದ್ರೆ ಹೋಗಿದ ತಕ್ಷಣ ನಮಗೆ ಗುರುಗಳಿರ್ತಾರೆ, ಸಾಕಷ್ಟು ವಿಷಯಗಳನ್ನ ನಾನ್ ಕಲಿಯೋದಿರುತ್ತೆ. ಪ್ರತಿನಿತ್ಯ ದಿನ ವಿಶೇಷತೆಯಲ್ಲಿ ಬೇರೆ ಬೇರೆ ವಿಶೇಷತೆಗಳಿರುತ್ತೆ, ಅದ್ರ ಬಗ್ಗೆ ಗುರುಗಳು ಹೇಳ್ತಾರೆ. ನೀವು ಹೇಳಿದಾಗೆ ಮಂತ್ರ ಸಂಕಲ್ಪದಲ್ಲಿ ಮಂತ್ರವನ್ನ, ಶ್ಲೋಕವನ್ನ ಹಾಡಿನ ಮೂಲಕ ನಾನು ಹಾಡ್ತೀನಿ. ನನಗೂ ಎಷ್ಟೊಂದು ಕಲಿಯಕ್ಕಿರುತ್ತೆ. ಅಂದ್ರೆ ಶ್ಲೋಕ ಶ್ಲೋಕದ ಉಚ್ಚಾರಣೆ ಹೇಗಿರುತ್ತೆ ಅದನ್ನು ಗುರುಗಳು ನಿಮ್ಗೆಲ್ರಿಗೂ ತಿಳಿಸ್ಕೊಡ್ತಾರೆ. ಪ್ರತಿನಿತ್ಯ ಉಚ್ಚಾರಣೆಯನ್ನ ಹೇಗೆ ಮಾಡಬೇಕು ಅಥವಾ ಅದರ ಅರ್ಥ ಏನು, ಮತ್ತೆ ಅದನ್ನ ನಾವು ಹಾಡೋದ್ರಿಂದ ಅಥವಾ ಶ್ಲೋಕವನ್ನ ಪಠಿಸೋದ್ರಿಂದ ಏನ್ ಫಲಗಳಿದೆ, ಇವೆಲ್ಲವನ್ನ ಗುರುಗಳು ತಿಳಿಸ್ಕೊಡ್ತಾರೆ. ಒಟ್ನಲ್ಲಿ ಹೇಳೋದಾದ್ರೆ ಬೇಸಿಕಲಿ ಸಿಂಗರ್ ಆಗಿರೋದ್ರಿಂದ ಈತ ಒಂದು ಆಂಕರಿಂಗ್ ಇವಾಗ ಮಾಡ್ತಾ ಇರೋದು ಅಂಡ್ ಅದ್ರ ಜೊತೆಗೆ ಹಾಡನ್ನು ಹಾಡ್ತಾ ಇದ್ದೀನಿ ಅನ್ನೋದು ತುಂಬಾ ಖುಷಿಯಾದ ವಿಷಯ. ತುಂಬಾ ಇಷ್ಟಪಟ್ಟು ನಾನು ಮಾಡುವಂತಹ ಕೆಲಸ ಅಂತ ಹೇಳ್ಬೋದು.
ಭಕ್ತಿ, ಆಧ್ಯಾತ್ಮ, ದೇವರು, ಧರ್ಮ, ಆರೋಗ್ಯ, ಜ್ಯೋತಿಷ್ಯ ವಿಜ್ಞಾನ ಈ ಎಲ್ಲನೂ ಒಳಗೊಂಡಂತೆ ಇರುವಂಥ ಕಾರ್ಯಕ್ರಮ ನಮ್ಮ ಸುವರ್ಣ ಸಂಕಲ್ಪ ಅಮೃತಘಳಿಗೆ. ಇದರಲ್ಲಿ ವಿಶೇಷ ಏನು ಅಂದರೆ, ನಾವು ಪಬ್ಲಿಕ್ಗೆ, ಸಾರ್ವಜನಿಕರಿಗೆ ಸ್ಪಂದಿಸ್ತೀವಿ. ಈಗ ಗೊತ್ತಿದೆ, ಜ್ಯೋತಿಷ್ಯ ಒಂದು ಬಿಸ್ನೆಸ್ ಅನ್ನೋ ರೀತಿಯಲ್ಲಿ ಎಲ್ಲ ಕಡೆ ಆಗ್ತಾ ಇದೆ. ಬಟ್ ನಾವು ಆ ಥರ ಅಲ್ಲ, ಎಲ್ಲ ವರ್ಗದ ಜನಕ್ಕೆ ನಾವು ಸ್ಪಂದಿಸುವಂಥ ಕೆಲಸವನ್ನು ಈ ಕಾರ್ಯಕ್ರಮದ ಮುಖಾಂತರ ಮಾಡ್ತೀವಿ. ಅದು ವಿಶೇಷವಾಗಿ ಇರುವಂಥದ್ದು.
ಸುಮಾರು ಟ್ರೈ ಮಾಡಿದೆ, ಇದಾಗಿರಲಿಲ್ಲ ಅದು. ಈಗ ಆ ಏನ ಇನ್ನೂರೈವತ್ತು ದೇವಸ್ಥಾನ ಮಠ ಏನು ಸೇವೆ ಮಾಡಿದ್ನೋ ಅದರ ಆಶೀರ್ವಾದದಿಂದ ನನಗೆ ಈ ಥರ ಡಿವೋಷನಲ್ ಸಬ್ಜೆಕ್ಟೇ ನನಗೆ ಫಸ್ಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಯಾವ ರೀತಿ ಆಲ್ರೆಡಿ ಅವರು ಎಲ್ಲ ಸೀಲ್ ಹೊಡೆದ್ಬಿಟ್ಟಿದ್ದಾರೆ, ಆರು ವರ್ಷದಿಂದ ಮಾಡ್ಕೊಂಬಂದು ಸಕ್ಸಸ್ ಮಾಡ್ಬಿಟ್ಟಿದ್ದಾರೆ. ಅದ್ರ ಮೇಲೆ ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡ್ಬೇಕೀಗ. It's already six years they have done it in a very big level. So ಈಗ ನಾನು ಏನು ಮಾಡ್ಬೋದು, ಅದನ್ನು ಯಾವ ರೀತಿ ಮಾಡ್ಬೋದು ಅದನ್ನೇ ಯೋಚನೆ ಮಾಡಿ ಮ್ಯೂಸಿಕಲ್ ಆಗಿ ಮೇಯ್ನಾಗಿ ಇಟ್ಕೊಂಡು, ಆಮೇಲೆ ಎಲ್ಲೂ ಯಾವ ಇದ್ರಿಗೂ ಎಲ್ಲ ಬರೀ ಕರ್ನಾಟಕ ಅಲ್ಲ, ಇಂಡಿಯಾ ಅಲ್ಲ, all over the world we are planning out ಈ ಪ್ರಾಜೆಕ್ಟ್ನ ಮಾಡಬೇಕು ಅಂತ. ಟೆಂಪಲ್ ವಿಸಿಟ್ಸ್ ಆಗಲಿ, ಆಮೇಲೆ ಗುರುಗಳು ವಾಸ್ತು ಪ್ರಕಾರ ನಾನು ಎಷ್ಟೋ ನೋಡಿದ್ದೀನಿ ಮಾಡಿದ್ದೀನಿ, is very much. ನಾವು ಅವ್ರ ಮುಂದೆ ಹೊಗಳೋದಲ್ಲ, ಹೋಗ್ತಾ ಹೋಗ್ತಾ ಜನಕ್ಕೆ ಗೊತ್ತಾಗುತ್ತೆ ಏನು ಅನ್ನೋದು. ಅವ್ರನ್ನ ಕರ್ಕೊಂಡು ಎಲ್ಲ ಕಡೆ ಇದು ಮಾಡಿ ಮಾಡೋಣ ಅಂತ ಒಂದು ಒಂದು ಇದಿಟ್ಕೊಂಡು ಇದ್ರಲ್ಲಿ ಏನು ಬರುತ್ತೋ ಏನು ಹೋಗುತ್ತೋ ನೋಡ್ತಿಲ್ಲ. ಏನು ಬಂದೋ ಆಶೀರ್ವಾದ ಅಂತೂ ದೇವರಂತೂ ಬಂದೇ ಬರುತ್ತೆ. ನಾವು ಮಾಡ್ತಿರೋದು ಒಂದು ದೈವ ಪ್ರಾಜೆಕ್ಟು, ಅದ್ರ ಆಶೀರ್ವಾದ ಬಂದರೆ ಎಷ್ಟು ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ. ಪ್ರಾಫಿಟ್ ಇಷ್ಟು ದುಡಿತೀವಿ ಅಂತ ಗೊತ್ತಾಗುತ್ತೆ, ಬಟ್ ಆಶೀರ್ವಾದ ಗೊತ್ತಾಗುತ್ತೆ ಯಾರಿಗನ? ಈ ಏನು ಬರ್ತಿರೋದು ಆ ದೇವರಿಗೆ ಗೊತ್ತಿರುತ್ತೆ. ಸೊ ಆ ಇದಿಟ್ಕೊಂಡು we have planned and we are doing this project, not for any commercial or anything like that. We want to take it to another level with all the this thing, and we need your support and everything.
But ಅವರು ಮನೆ ಮನೆಗೆ ಹೋಗೋದು ಅಂತ ಹೇಳಿದ್ರು.
ಹಾಂ
ಆ ಪ್ರಾಜೆಕ್ಟ್ ಎಲ್ಲ ಸ್ವಲ್ಪ ಹ್ಯೂಜ್ ಇದಾಗುತ್ತಲ್ವ ಬಜೆಟ್ ಆಗಲಿ ಅಥವಾ ಓಡಾಟ ತುಂಬ ಹೆವಿ ಇರುತ್ತಲ್ವ, ಅದೆಲ್ಲ ಹೇಗೆ?
ಮ್ಯಾನೇಜ್ ಮಾಡಿ. ನಾನೇ ಫಸ್ಟ್ ಹೇಳ್ದಲ್ಲ, ನಾವು ಮಾಡ್ತಿರೋದು ದೇವ್ರ ಕಾರ್ಯಕ್ರಮ, ದೇವರೇ ಕೊಡ್ತಾರೆ, ನಾನೇನು ಕೇಳೋದು ಬೇಕಾಗಿಲ್ಲ. ಕಂಟೆಂಟ್ ಚೆನ್ನಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗೇ ಆಗುತ್ತೆ, ಅದು ಯಾವ ರೀತಿ ಆಗುತ್ತೋ. ಬಟ್ ಅದನ್ನ ನಾನು ತಲೆ ಇದು ಮಾಡ್ಕೊಂಡ, we we will do it in a different level.
ಎಷ್ಟು ಕಂತುಗಳು ಮಾಡ್ತಾರೆ ಏನೋ ಪ್ಲ್ಯಾನ್ ಇದೆಯಾ?
ಹಾಂ, ಅಲ್ಲ, ಎಲ್ಲೆಲ್ಲಿ ನಮ್ಮ ಕಾಲ್ಸ್ ಬರ್ತೋ, ಎಲ್ಲೆಲ್ಲಿ ಇದು ಬರ್ತೋ, will definitely interact with them and will go.
ಎಷ್ಟು ಕಂತುಗಳು ಅಂತ ಏನಾದ್ರು ಇದೆಯಾ ಅಥವಾ
ಆ ಲೆವೆಲ್ ಹೋಗ್ತೀವಿ. ಅದನ್ನು ಕರ್ನಾಟಕ ಮಾಡಿಬಿಟ್ಟಿದ್ದಾರೆ ಎಲ್ಲ, ನಾವು ಅದ್ರ ಮೇಲೆ ಮಾಡ್ಬೇಕು.
ಎಂಟೈರ್ ಕರ್ನಾಟಕನ ಹೇಗೆ?
ಇವಾಗ South India, all over the world plan ಮಾಡ್ತಾ ಇದೀವಿ. ಈಗ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದೀವಿ. ಈಗ
ಟೈಮ್ ಹೆಂಗೆ ಯಾವುದೋ ಡಿಸ್ಟ್ರಿಕ್ಟಲ್ಲಿ ನಡೀತಾರೆ, ಇನ್ನೊಂದು ಅಂತಾರೆ ಅಲ್ಲಿಂದ
ಪ್ಲಾನ್ ಮಾಡ್ಕೊಂತೀವಿ. ಈಗ ಟ್ವೆಂಟಿ ಶೂಟಿಂಗ್ ಪ್ಲಾನ್ ಮಾಡ್ಕೊಂಡು ಟೆನ್ ಡೇಸ್ ಇದಕ್ಕೋಸ್ಕರ ಇಟ್ಕೊಂತೀವಿ. Monthly ten days will keep only for going for all places visits. ಆ ಟೆನ್ ಡೇಸಲ್ಲಿ where we can go and come will plan out.
ಆ ಪ್ರೋಗ್ರಾಮು ಕ್ಲೋಸ್ ಮಾಡೇ
ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅದನ್ನು. ಅದು ಟೆಲಿಕಾಸ್ಟ್ಗೆ ಅವ್ರು ಅವ್ರಿಗೂ ಇದಾಗುತ್ತಲ್ವ, ಅದು ಅದನ್ನೇ ಮಾಡೋದು ನಾವು ಈಗ.
ನೀವೇನು ಚಾರ್ಜ್ ಮಾಡ್ತೀರಾ?
ಮ್ಯೂಸಿಕ್ ಎಲ್ಲ
ಏ ಇಲ್ಲ ಇಲ್ಲ ಇಲ್ಲ, ನಥಿಂಗ್ ನಥಿಂಗ್. ನಾವು ಅವ್ರ ಕಡೆಯಿಂದ ನಾವೇ ಹೋಗಿ ಬರ್ತೀವಿ. ಅವ್ರ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡೋದು, ತೊಗೊಳ್ಳೋದು ತೊಗೊಳ್ಳಲ್ಲ ನಾವು.